ಸ್ನೇಹಿತರೆ, ಇವತ್ತು ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ ಕೆಂದನಮನೆ ರೈಲ್ವೆ ಬ್ರಿಡ್ಜ್ ಏನಿದೆ, ಆ ರೈಲ್ವೆ ಬ್ರಿಡ್ಜ್ ಬಳಿ ಇರ್ತೀವಿ. ನೋಡ್ಬೋದು ತಾವು. ಇವತ್ತು ನಾನು ಯಾಕೆ ಇದನ್ನ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಸಕಲೇಶಪುರ ತಾಲೂಕಿನ ಬಾಳ್ಳುಪೇಟೆಯ, ಸಕಲೇಶಪುರ ತಾಲೂಕು ಬಾಳ್ಳುಪೇಟೆಯ ಮಂಗಳೂರು ಕ್ಲಿನಿಕ್ ಏನಿದೆ, ಆ ಮಂಗಳೂರು ಕ್ಲಿನಿಕ್ ಅವರು ಸುಮಾರು ಒಂದು ಗೂಡ್ಸ್ ವಾಹನದಲ್ಲಿ ಆಗುವಷ್ಟು ಮೆಡಿಸಿನ್, ಅಂದ್ರೆ ಎಕ್ಸ್ಪೈರಿ ಆಗಿರುವಂತ ಮೆಡಿಸಿನ್ ಮತ್ತೆ ಸಿರಂಜ್ಗಳು ಪ್ರತಿಯೊಂದನ್ನು ಸಹ ತಂದ್ಬಿಟ್ಟು ರಸ್ತೆ ಬದಿನಲ್ಲಿ ಎಸ್ತಿರ್ತಾರೆ. ರಸ್ತೆ ಬದಿನಲ್ಲಿ ಎಷ್ಟು, ಅಲ್ಲಿ ದನಕರುಗಳು ಕುಡಿಯುವಂತ ನೀರಿಗೆ ಎಷ್ಟು ಬೇಜವಾಬ್ದಾರಿತನ ಮೆರೆದಿರ್ತಾರೆ. ತಾವು ನೋಡ್ಬೋದು ನೋಡಿ, ಇದೆಲ್ಲ ಎಕ್ಸ್ಪೈರಿ ಆಗಿರೋದು. ಈ ಮಾರ್ಗದಲ್ಲಿ ಶಾಲೆಗೆ ಹೋಗೋ ಮಕ್ಕಳು ಮತ್ತೆ ಆಟ ಆಡುವಂತ ಮಕ್ಕಳು, ದನಕರುಗಳು ಮೇಯ್ಲಿಕ್ಕೆ ಬರ್ತವೆ. ಇವರಿಗೆ ಸಾಮಾನ್ಯ ಪ್ರಜ್ಞೆ ಅನ್ನೋದೇ ಇದೆಯೋ ಇಲ್ವೋ, ಇವರು ಡಾಕ್ಟ್ರು ಯಾರೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಇದನ್ನ ನೋಡುವಂತ DHO ಇರ್ಬೋದು, THO ಇರ್ಬೋದು, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಇದಕ್ಕೆ ಉತ್ತರ ಕೊಡಿ ದಯವಿಟ್ಟು. ಯಾಕೆಂದ್ರೆ ಈ ತರ ಕ್ಲಿನಿಕ್ಗಳ ಅವಶ್ಯಕತೆ ನಮಗಿದೆಯಾ, ಇಂಥ ಡಾಕ್ಟರ್ಗಳ ಅವಶ್ಯಕತೆ ನಮಗಿದೆಯಾ ಅನ್ನೋದು ನನಗೆ ನಾನು ಕೇಳ್ತಾ ಇರುವಂತದ್ದು. ನೋಡಿ, ಇಲ್ಲಿ ಚೀಲ ಚೀಲದಲ್ಲಿ ಇದನ್ನೆಲ್ಲ ತಂದು ರಸ್ತೆ ಬದಿಗೆ ಎಸ್ತಿರುವಂತದ್ದು. ಇವತ್ತು ಕೆಂದನಮನೆ ಹಾಗೂ ಬಾಗೆ ಮತ್ತೆ ಗುಳುಗಳಲ್ಲೇ ಎಲ್ಲ ಗ್ರಾಮಸ್ಥರು ಸೇರಿ ಇವತ್ತು ಅದನ್ನ ಸ್ವಂತ ಅವರ ಕೈಯಲ್ಲೇನೆ ಯಾರು ಎಸ್ತಿದ್ರು ಡಾಕ್ಟರ್ ಅವರನ್ನ ಹುಡುಕಿ ಅವರನ್ನ ಕರೆಸಿ ಇಲ್ಲಿ ಕರೆಸಿ ಇವತ್ತು ಮತ್ತೆ ಮರು ತುಂಬ್ತಾ ಇದೆ. ನಾನ್ ಕೇಳೋದಿಷ್ಟೇನೆ, ಸಕಲೇಶಪುರಕ್ಕೆ ಡಿಸ್ಪೋಸರ್ ಬರ್ತಾ ಇದೆಯಾ ಇಲ್ವಾ? ಯಾಕೆಂದ್ರೆ ಇವ್ರು ತಂದು ಇಲ್ಲಿ ಎಸಿಬೇಕು ಅಂದಾಗ ಇಲ್ಲಿ DHO ಏನ್ ಮಾಡ್ತಾ ಇದಾರೆ? ಇಲ್ಲಿಗೆ ಒಂದು ವೆಹಿಕಲ್ ಬರಲೇಬೇಕಲ್ವಾ ಇಲ್ಲಿಯ ಈ ತ್ಯಾಜ್ಯಗಳನ್ನು ಎಸೀಲಿಕ್ಕೆ? ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಷ್ಟು ಚೀಲಗಟ್ಲೆ ವೇಸ್ಟ್ ಮೆಡಿಸಿನ್ ಅಂದ್ರೆ ಇದು ಯಾಕೆ ಬಂತು, ಇದು ಎಲ್ಲಿಂದ ಬಂತು, ಇಷ್ಟು ದಿವಸ ಯಾಕಿತ್ತು? ಇದು ಸೂಕ್ತ ತನಿಖೆ ಆಗ್ಬೇಕು.
ಕೊಡಿ ಒಂದು.
ಇದರ ಸೂಕ್ತ ತನಿಖೆ ಆಗ್ಬೇಕು ಮೊದಲನೇದಾಗಿ. ನೋಡಿ, ಇದೇನಿದು ನೋಡಿ ಇಲ್ಲಿ, ಇದನ್ನೆಲ್ಲ ನೋಡಿ ಇಲ್ಲಿ, ಇವೆಲ್ಲ ಭಾರಿ ಹಳೆಯದು.
ಎಷ್ಟು ವರ್ಷದ ಗೊತ್ತಿಲ್ಲ ಅದು.
2021 ಎಕ್ಸ್ಪೈರಿ, 2019 2021 ಎಕ್ಸ್ಪೈರಿ ಆಗಿರೋಂಥವು. ಇಂತಹ ಮಾತ್ರೆಗಳನ್ನ ನೋಡಿ ಇಲ್ಲಿ, ಮಾತ್ರೆಗಳು ಇದು ನೋಡಿ, ಡೇಟ್ ತೋರಿಸ್ತೀನಿ. 2012, 2021, 2000 ಅಲ್ಲ, 2010, ಸಾರಿ, 2012, 2014 ಈ ಮಾತ್ರೆಗಳನ್ನ ಕ್ಲಿನಿಕ್ಗಳಲ್ಲಿ ಇಟ್ಟಿದ್ದಾರೆ. ಇಟ್ಕೊಳ್ಳಿ, ಇದನ್ನ ಡಿಸ್ಪೋಸ್ ಮಾಡ್ಲಿ, ಎಕ್ಸ್ಪೈರಿ ಆಗುತ್ತೆ, ಹೋಗುತ್ತೆ, ಹೋಗ್ಲಿ. ಇದನ್ನ ತಂದು ರಸ್ತೆ ಬದಿ ಎಸಿತಾರಲ್ಲ ಇಂಥದನ್ನ ಯಾರಾದ್ರೂ ಸಹ ಶಾಲೆಗೆ ಹೋಗೋಂಥ ಮಕ್ಕಳುಗಳು ಇದನ್ನ ತಗೊಂಡು ಸೇವಿಸಿದ್ರೆ ಯಾರು ಅವ್ರ ಜೀವಕ್ಕೆ ಹೊಣೆ? ಮುಗ್ಧ ಜೀವಗಳ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ನಾನು ಈ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇನೆ, ಈ ಕ್ಲಿನಿಕ್ನ ದಯವಿಟ್ಟು ಯಾವ ನಮ್ಮ ಬಾಳ್ಳುಪೇಟೆಯ ಮಂಗಳೂರು ಕ್ಲಿನಿಕ್ ಡ್ರಗ್ ಇನ್ಸ್ಪೆಕ್ಟರ್ ಈ ವಿಡಿಯೋನ ನೋಡಬೇಕು, ದಯವಿಟ್ಟು ಈ ಕ್ಲಿನಿಕ್ನ ಮುಚ್ಚಿಸ್ಬೇಕು ಅಂತ. ಇವರಿಗೆ ಸೂಕ್ತ ಕಾನೂನು ರೀತಿಯ ಕ್ರಮ ತಗೋಬೇಕು. ವಿಡಿಯೋ ಮಾಡಿ ತೋರಿಸಿ, ಅದೆಲ್ಲ ಮೂಟೆಗಳನ್ನೆಲ್ಲ ತೋರಿಸಿ.
ಒಂಚೂರು ಅಲ್ಲೇ ರೆಡಿ.
ಹಂಗೆ ಎಲ್ಲಿದೆ ಮೂಟೆಗಳಿದೆ.
ಹಂಗೆ ಹೋಗಿ, ಅಲ್ಲಿ ಮೂಟೆಗಳಿದೆ. ಬೇಡ ಬೇಡ.
ಅಲ್ಲಿ
ಈ ಗಾಡಿಲಿರೋದು ಅದೇ ಅಂತಾನೆ.
ಈಗ ಹಂಗೆ ಇಟ್ಕೊಂಡು
ಹಾ.
ನನ್ ಗಾಡಿ ಸೇರಿಸಿ ಹಾಕ್ಬೇಡ ಕಣಪ್ಪ ಭಟ್ರ.
ನೋಡಿ ಇಲ್ಲಿ, ಇಲ್ಲಿ ತಂದು ಹಾಕಿದ್ದಾರೆ. ಇಲ್ಲಿ ಇಲ್ಲೆಲ್ಲ ಹಾಕಿದ್ದಾರೆ ಚೀಲ ನೋಡಿ ಇದನ್ನ. ಏನಿದು ಅನ್ನೋದು ನಮಗೊಂದು ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಮೊದಲನೇದಾಗಿ ಇವರು ಡಾಕ್ಟರ್ ಅನ್ನೋದನ್ನ ಕನ್ಫರ್ಮೇಶನ್ ಮಾಡ್ಕೋಬೇಕು ನಾವು. ಇವರು ನನಗೆ ಬಂದ ಮಾಹಿತಿ ಪ್ರಕಾರ ಇವರು ಡಾಕ್ಟರ್ ಅಲ್ಲ ಅಂತ ಇದೆ. ಅವರು ವಿಡಿಯೋದಲ್ಲಿ ಹೇಳಿದರೆ ನಾನೇ ಡಾಕ್ಟರ್ ಅಂತ. ನಾನು ಅವರ MBBS certificate ನಾನು ತೆಗೆಸ್ತೀನಿ, ನಾನು ನೋಡ್ತೀನಿ. THO ಅವರು ದಯವಿಟ್ಟು ಇದಕ್ಕೆ ಸಹಕಾರ ಕೊಡಬೇಕು. ನಮಸ್ತೆ. ಎಲ್ಲಿದೆ?
ಇದೆಯಾ?
ಪಾಸ್ ಮಾಡ್ತಾರೆ ಬನ್ನಿ, ಇನ್ನೂ ಇದೆಯಂತೆ. ಇಷ್ಟೇ ಅಲ್ಲ, ಇದು ಒಂದು ಮೆಡಿಕಲ್ ಎರಡು ಮೆಡಿಕಲ್ ಅಲ್ಲ, ಒಂದು 10-20 ಮೆಡಿಕಲ್ ಮಾಡ್ಬೋದು ಅಷ್ಟು ಮೆಡಿಸಿನ್.
ಅಲ್ಲಿ ಮುಂದೆ ಇನ್ನೊಂದು 10 ಚೀಲ ಹಾಕಿದ್ದಾರಂತೆ ಅಲ್ಲಿ ಮುಂದೆ.
ಎಲ್ಲಿ ಇನ್ನೂ ಇದೆಯಾ?
ಆಯ್ತು.
ನೋಡಿ ಇಲ್ಲಿ, ಇದು ಸಹ ಮೆಡಿಸಿನ್. ಚೆಲ್ಲೋದಿಗೆ ಚೆಲ್ಲೋದನ್ನ ಸ್ವಲ್ಪ ಚೆಲ್ಲ ತೆಗೆದು ತೆಗೆದು ತೋರಿಸಿ. ಇಲ್ಲ ಇಲ್ಲ, ಹಾಕಿ ತೆಗಿ ತೆಗೀರಿ ತೆಗೀರಿ, ತುಂಬ್ತಾರೆ ನೋಡಿ. ಇಲ್ಲಿ ನೋಡಿ, ಎಲ್ಲ ಮೆಡಿಸಿನ್ ಇದನ್ನೆಲ್ಲ ತಂದು ಎಸ್ತಿರೋದು. ಬಿಡಿ ಸಾಕು, ಹಾಕ್ಬಿಡಿ. ನೋಡಿ ಇಲ್ಲಿ, ಅದು ಸಹ ಇಲ್ಲಿ ರೀ, ಇಲ್ಲಿ ನೋಡ್ರಿ, ಇಲ್ಲಿ
ಫಿರಂಜಿಲ್ಲ ಅಂತಂದ್ರು.
ಸಿರಿಂಜ್ಗಳು, ನೀಡಲ್ಸು. ಅಯ್ಯೋ ದೇವರೇ ಭಗವಂತ,
ಇಟ್ಕೊಳ್ಳೋಣ ತಗೊಂಡು ತೋರ್ಸಿರತ್ತಲ್ಲಿ.
ಏನು ತೋರ್ಸೋದು ಅದನ್ನ?
ಅಲ್ಲ, ಅವನಿಗೆ ಇಲ್ಲ ಅಂತಲ್ಲ ಅದು.
ಏನಿಲ್ಲ ಇಲ್ಲಿ ನೋಡಿ, ಇಲ್ಲಿ ಏನ್ರಿ ಇದು?
ಇಲ್ಲ, ಮೆಡಿಸಿನ್ ಇದ್ 10 ವರ್ಷ ಬೇಕಾಗತ್ತಾ ಡಿಸ್ಪೋಸ್ ಮಾಡಕ್ಕೆ? 17 12.
10 ವರ್ಷ, 10 ವರ್ಷದ್ದು. ಇಷ್ಟು ದಿವಸ ಈ ಬಾಳ್ಳುಪೇಟೆ ಕ್ಲಿನಿಕ್ ಅಲ್ಲಿ ಎಷ್ಟು ಜನಕ್ಕೆ ಇದನ್ನು ಕುಡಿಸಿರ್ಬೋದು? 10 ವರ್ಷದ, 10 ವರ್ಷ ಬೇಕಾ ಒಂದು ಮೆಡಿಕಲ್ ಅಲ್ಲಿ? ನೋಡಿ ಇಲ್ಲಿ ನೋಡಿ ಸಿರಂಜ್ಗಳು.
ಸಿರಂಜ್ಗಳಿಲ್ಲ ಅಂತ ಹೇಳ್ತಾರೆ.
ಮಕ್ಳು ತಗೊಂಡು ಆಟ ಆಡಕ್ ತಗೊಂಡಿದ್ರೆ
ನಮಗೆ ಬಂದಿರುವ ಮಾಹಿತಿ ಪ್ರಕಾರ ಇವರು ಡಾಕ್ಟರ್ ಅಲ್ಲ ಅಂತ ಇದೆ, ಇವರು ಲೇಡಿ ಇದಾರಲ್ಲ ಅವ್ರು ಡಾಕ್ಟರ್ ಅಲ್ಲ ಅಂತಿದೆ. ಇದನ್ನ ಸೂಕ್ತ ತನಿಖೆ ಆಗಬೇಕು, ಸೂಕ್ತ ತೀವ್ರಗತಿಯಲ್ಲಿ ತನಿಖೆ ಮಾಡಬೇಕು ಅಂತ ಹೇಳಿ ಈ ಮುಖಾಂತರ ಸಿರಂಜ್ ಇಲ್ಲ, ಸಿರಂಜ್ ಇಲ್ಲ, ಸಿರಂಜ್ ಸಿರಂಜ್ ಇದೆ.
ಅದೊಂದು ತೋರಿಸಿ. ಸಿರಿಂಜ್ ಹಾಕಿಲ್ಲ ಅಂತಾರೆ, ಎಷ್ಟು ಈಸಿಯಾಗಿ ಓಪನ್ ಮಾಡೋದು. ಇದೆ ಇದೆ ಇದೆ, ಸೂಜಿ ಇದೆ, ಸೂಜಿ ಇದೆ
ಯಾರು ಹೇಳಿದ್ದು? ಇಲ್ಲಿ ನೋಡಿ, ಎಲ್ಲ ಅವೇನೆ ಆಟ ಆಡೋ
ಇದೆ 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 ಇದೆ.
ಅಷ್ಟೇ ಈಸಿ.
ಮಕ್ಳು. ಅಯ್ಯೋ ಏನೋ ಕತೆ. ಈ ಮೆಡಿಸಿನ್ ನೋಡಿ, ಯಾವ್ದು ಎಕ್ಸ್ಪೈರಿ ಡೇಟ್ ಏನಿದು?
ಏನ್ ಡೇಟು?
2018, 7 ವರ್ಷದ ಮೆಡಿಸಿನ್.
ಹತ್ತತ್ರ 7 ವರ್ಷ.
ಓಕೆ ಸ್ನೇಹಿತರೆ, ಇನ್ನೂ ಇದೆಯಾ?
ಇನ್ನಿದೆಯಾ ಅಲ್ಲಿ?
ಎಲ್ಲಿ?
ಯಾರಿಗೆ ಬೇಕಿದೆ ಅದು?
ಬನ್ನಿ. ಏನೋ ದೊಡ್ಡ ಮಾಫಿಯಾನೇ ಇದು. ನೋಡಿ ಇಲ್ಲಿ, ಇಲ್ಲಿ ನೋಡಿ, ಕೊಡಿ.
ಕೊಡಿ ಅದನ್ನ ಕೊಡಿ, ಅದು ರೇಟ್ ನೋಡಿ ಅದನ್ನು.
ಇದ್ರ ಡೇಟ್ ನೋಡಿ, 2018, 2020ಕ್ಕೆ ಎಕ್ಸ್ಪೈರಿ, ಹೆಚ್ಚು ಕಮ್ಮಿ 5 ವರ್ಷ.
ಟಾನಿಕ್ ಟಾನಿಕ್.
ಮಕ್ಕಳು ಏನಾದ್ರು ಇದನ್ನೆಲ್ಲ ನೋಡಿ, ಮಕ್ಕಳು ತಗೊಂಡು ಏನಾದ್ರು ಇದು ಏನೋ ವಸ್ತು ಅಂತ ಹೇಳಿ ಕುಡಿದ್ರೆ ಇವತ್ತಿಲ್ಲಿ ದೊಡ್ಡ ಅನಾಹುತನೇ ತಪ್ಪಿದೆ ಅಂತ ಹೇಳ್ಬೋದು. ಇದನ್ನೆಲ್ಲ ಮಕ್ಕಳೆಲ್ಲ ತಗೊಂಡು ಕುಡಿದ್ರೆ ಯಾರ್ರೀ ಹೊಣೆ? ಇದೇನ್ರಿ ಡೇಟು? 23, 21.
21.
ಇನ್ನೂ ಇದೆ, ಬನ್ನಿ. ಯಾರು
ಕೇಳಿ ಅವರಿಗೆ, ಯಾರು ಯಾರು ಆಫೀಸಲ್ಲಿ ಕೇಳಿ ಅವ್ರಿಗೆ.
ಬರೋಣ, ಮುಂದೆ ಬರೋಣ. ಯಾರಣ್ಣ ವಿಷಯ ಕೇಳಿದ್ರು?
ಅವರು
ತೆಗಿ ಮಾಸ್ಕ್, ಮಾಸ್ಕ್ ತೆಗಿ. ಏನ್ ಅಲ್ಲ ಬಾಯ್ಲಿ ಈ ಕಡೆ ನೋಡು.
ಫಸ್ಟ್ ಯಾರು ಏನು
ಏನ್ ನಿನ್ನ ಹೆಸರೇನಣ್ಣ?
ಪುನೀತ್ ಅಂತ, ಮೂಗ್ಲಿ.
ಹಾ, ಪುನೀತ್. ಯಾವ್ರು? ಹೋಗ್ಲಿ.
ಹಾಂ,
ಯಾರು ತೆಗಿಯ ಕೇಳಿದ್ದು ಇಲ್ಲಿ ಎಸೆಯ ಕೇಳಿದ್ದು?
ಅವರು ಯೋಗೇಶ್ ಅಣ್ಣ ಅಂತ ಇದಾರಲ್ಲ, ಅವ್ರ ಕಡೆಯಿಂದ ಕೇಳಿದ್ವಿ.
ಹ್ಮ್ ಹ್ಮ್
ಅವರು ಅದಕ್ಕೆ ಇವ್ರ ಹತ್ರ ಡಿಸೋಜ ಮೇಡಮ್ ಹತ್ರ ಹಿಂಗೆ ಹಿಂಗಿದೆ ಅಂತ, ನಮಗೆ ಈ ಥರ ಇದು ಅಂತ ಗೊತ್ತಿಲ್ಲ.
ಯಾರು ಡಿಸೋಜ ಮೇಡಮ್ ಅಂದ್ರೆ ಯಾರು?
ಅದೇ ಹಾಸ್ಪಿಟ್ಲ್.
ಡಾಕ್ಟ್ರ್ ಇದಾರಲ್ಲ,
ಹಾ, ಹಾಸ್ಪಿಟ್ಲ್ ಡಾಕ್ಟ್ರು. ಡಾಕ್ಟರ್ ಅವರು ಯಾರು?
ಡಿಸೋಜ ಮೇಡಮ್ ಅಂತ ಇದಾರಲ್ಲ ಸರ್, ಡಾಕ್ಟ್ರು,
ಅವ್ರು ಡಾಕ್ಟ್ರಾ ಯಾರು? ಡಾಕ್ಟ್ರಾ? ಎಲ್ಲಿ ಕ್ಲಿನಿಕ್?
ಬಾಳೆಪೇಟೆ.
ಬಾಳುಪೇಟೆ.
ಯಾವ ಕ್ಲಿನಿಕ್?
ಅದೇ ಮಂಗಳೂರು ಕ್ಲಿನಿಕ್.
ಮಂಗಳೂರು ಕ್ಲಿನಿಕ್. ಆಯ್ತು ಸರಿ. ಇದನ್ನ ಯಾರು ಕೊಟ್ಟಿದ್ದು? ಡಿಸೋಜ ಮೇಡಮ್ ನಿಮ್ ಕೈ ಕೊಟ್ಟಿದ್ದ, ಇವ್ರು ಕೊಟ್ಟಿದ್ದ?
ಹಾಂ, ಡಿಸೋಜ ಮೇಡಮ್ ಕೊಟ್ಟಿ ಸರ್.
ಡಿಸೋಜ ಮೇಡಮ್ ಕೊಟ್ಟಿದ್ದು.
ಅವ್ರು ಯೋಗೇಶ್ ಅಣ್ಣಂದು ಏನು ತಪ್ಪಿಲ್ಲ. ಅವ್ರು ಯೋಗೇಶ್ ಅಣ್ಣ ಏನು ಮಾಡಿದ್ರು, ಹಿಂಗೆ ಹಿಂಗೆ ಏನೋ ಇದಿದೆಯಂತೆ, ಕಸ ತಂದಾಗ ಎಸಿಬೇಕಂತೆ ನೋಡು ಅಂತ ಹೇಳಿದ್ರು.
ಹಾ ಹ್ಮ್
ನಾವು ಅದಕ್ಕೆ ಅವ್ರ ಇವ್ರ ಹತ್ರ ಹೋಗೋ ಹೊತ್ತಿಗೆ ಹಿಂಗೆ ಹಿಂಗೆ ಇದು ಈ ಥರ ಇಷ್ಟು ಇದೆ ಅಂತ ಗೊತ್ತಿಲ್ಲ ನಮಗೆ.
ಹ್ಮ್
ಅದಕ್ಕೆ ನಾವು ತಗೊಬಂದು ಹಿಂಗೆ ಎಸ್ತೀವಿ
ತಗೊಬಂದ್ರೆ ರೋಡ್ ಸೈಡಿಗೆ ಎಸ್ತ್ರಿ ಹೋದ್ರಿ. ಎಷ್ಟು ದಿವಸ ಆಗಿತ್ತು ಎಷ್ಟು?
ಸರ್. 2 ದಿವಸ ಆಗಿದೆ.
2 ದಿವಸ. ಎಷ್ಟೊತ್ತಿನಲ್ಲಿ ಬಂದ ಎಸ್ತ್ರಿ?
ಸಂಜೆ ಒಂದು 7 ಗಂಟೆಲಿ ಎಸ್ತೀವಿ ಸರ್.
7 ಗಂಟೆಲಿ ಎಷ್ಟು ಹೋದ್ರಿ?
ಸಂಜೆ ಅಲ್ಲಿಂದ ತಂದಿದ್ದು ನಾವು, ಅವಾಗಲೇ ತಂದಿದ್ದು.
ಎಲ್ಲಿಂದ? ಕ್ಲಿನಿಕ್ ಇಂದಾನೆ ತಂದಿದ್ದ ಇದು?
ಹಾಂ, ಕ್ಲಿನಿಕ್ಕಿಂದನೇ ತಂದಿದ್ದು
ಹ್ಮ್ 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 ಮತ್ತೆ ಬೇರೆ ಎಲ್ಲೆಲ್ಲಾರು ಎಸ್ತಿದ್ದೀರಾ?
ಸರ್. ಇಲ್ಲಿ ಮತ್ತೆ ಅಲ್ಲಿ ಮುಂದೆ ಎಸ್ತಿದ್ದೀವಿ, ಅಲ್ಲಿ ಆ ಟರ್ನ್ ಹತ್ರ.
ಎಲ್ಲಿ? ಅಲ್ಲೂ ಎಸ್ತಿದ್ದೀರಾ?
ಹಾ.
ಈ ಊರು ಬಿಟ್ಟು ಇನ್ನೊಂದೂರು.
ಅಲ್ಲಿ ಡೌನ್ ಇಳಿತೀವಲ್ಲ.
ಅದೇ ಈಶ್ವರಳ್ಳಿ ಹತ್ರ ಎಷ್ಟಿದೆ ಅಂತ
ಬೇರೆ ಊರಲ್ಲಿ ಏನಾರ?
ಈಶ್ವರಳ್ಳಿ ಹತ್ರ ಎಸ್ತೀರಂತೆ.
ಹೇಳಿ, ಅದು ತೆಗೀರಿ ಅಂತ ಹೇಳಿದ್ರು. ಸರಿ ಸರ್, ಈಶ್ವರಳ್ಳಿ
ಎಲ್ಲಿ ಎಸ್ತಿದ್ದೀರಾ?
ಈಶ್ವರಳ್ಳಿ ಕೊಡುಗೆ.
ಹತ್ರ.
ಈಶ್ವರಲ್ಲಿ ಕೂಡ್ಗೆಲ್ಲೂ ಎಸ್ತಿದ್ದೀರಾ? ಅಲ್ಲಿ ಎಷ್ಟು ಎಸ್ತಿದ್ದೀರಾ?
4 5 ಇದೆ ಸರ್ ಅಲ್ಲಿ.
ಹಾ ಹಾ.
ದಾರಿ ಸೈಡ್ ಎಸ್ತೋಗಿ ಅಂತ ಹೇಳಿದಾರೆ ನಿಮಗೆ.
ಎಷ್ಟು ಕೊಟ್ರು ದುಡ್ಡು ನಿಮ್ಗೆ ಇದನ್ನ ಎಸೆಯೋದಕ್ಕೆ?
ಸರ್, 9,000 ಕೊಟ್ಟಿದ್ರು.
9,000 ಇದನ್ನ ಎಸೆಯೋದಕ್ಕೇನೆ.
ಹಾ.
ಸ್ನೇಹಿತರ ಕೇಳಿಸ್ಕೊಳ್ಳಿ, ಇದನ್ನ ತೆಗೆದು ಎಸೆಯೋದಕ್ಕೆ 9,000 ಕೊಟ್ಟಿದ್ದಾರೆ. ಬರೀ ಬಾಡಿಗೆ, ಬರೀ ಬಾಡಿಗೆನ.
वो देखो तो दिले बाप.
ನಾವು ಬಾಡಿಗೆ ಅಂತಾನೆ ಬಂದಿದ್ದು. ನಮ್ದು ಗಾಡಿ ಇತ್ತು ಓಮಿನಿ.
ಹ್ಮ್
ಓಮಿನಿ ಬಾಡಿಗೆ ಅಂತ ಬಂದು ನಾವು ಹಾಕೊಂಡು ಬಂದಿದ್ದು.
9,000 ಅಲ್ಲ, ಇಲ್ಲಿ ಎಸ್ತಿದ್ದೀರಲ್ಲ ಅಣ್ಣ, ನೀನಾದ್ರೂ ಆ ಡಾಕ್ಟರ್ಗಂತೂ ಬುದ್ಧಿ ಇಲ್ಲ, ನೀನ್ ಎಸ್ತೋದಲ್ಲ.
ಅಣ್ಣ, ನಾನು
ಎಲ್ಲಾದ್ರೂ ಮಕ್ಕಳು ಮರಿ ಯಾವಾರ ಒಂದ್ ಸಿರಪ್ ಗಿರಪ್ ಅಂತ ತಗೊಂಡು ಏನಾರು ಕುಡ್ದಿದ್ರೆ
ಈಶ್ವರಳ್ಳಿ ಕೊಡುಗೆಯಲ್ಲಿ ಅಡ್ರೆಸ್ ಕೇಳಲ್ಲ ಒಂದು ಕಳ್ಸೋಣ.
ರೈಲ್ವೆ ಬ್ರಿಡ್ಜ್ ಹತ್ರ ಅಂತೆ.
ರೈಲ್ವೆ ಟ್ರ್ಯಾಕ್ ಅಂತೆ.
ಏನ್ರಿ ನೀವು, ನೀವುಗಳೆಲ್ಲ ಮನುಷ್ಯರನ್ರಿ? ನೋಡ್ರಿ ಅಲ್ಲಿ ತೋರ್ಸ್ರಿ, ಅಲ್ಲಿ ಅವ್ನು ಹೆರಕ್ತಿರೋ ತೋರ್ಸ್ರಿ. ಅಲ್ಲಿ ನೋಡಿ ಎಸ್ತಿರೋದ್ ನೋಡಿ.
ನೋಡಿ ಅಲ್ಲಿ ಚೀಲಗಳು.
ಹಾ
ಸರ್, ಚೀಲ ಅಲ್ಲ ಸರ್, ಇದು.
ನೋಡಿ ಅಲ್ಲಿ ಹೆರಕ್ತಾ ಇರೋದ್ ನೋಡಿ. ಬನ್ನಿ ಇದನ್ನ ತೋರಿಸಿ, ತೋರಿಸಿ ಇದನ್ನ.
ಇದು ತೋರ್ಸೋಣ ಇದು.
ಅದನ್ನು ತೋರಿಸಿ
ಈಶ್ವರಳ್ಳಿ ಹತ್ರ ಬೇರೆ ಎಸ್ತಿರೋದು.
ನೋಡಿ.